ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ Guns And Roses ಸಿನಿಮಾದ ಸಂಗೀತ ನಿರ್ದೇಶಕರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಜೊತೆಗೆ ಸಿನಿಮಾದ ರೈಟರು. ಸರ್ ನಮಸ್ಕಾರ.
ನಮಸ್ತೆ.
ಹೇಗಿದ್ದಾರೆ ಇಬ್ಬರು?
ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಆರಾಮ್ ಸರ್. ಸೊ ಪ್ರೊಡ್ಯೂಸರ್ಸ್ನ ಮಾತಾಡಬೇಕಾದ್ರೆ ನಿಮ್ಮ ಬಗ್ಗೆ ತುಂಬ ಹೇಳಿದ್ರು. ಸೊ ನಿಮ್ಮ ಟ್ಯೂನ್ ಕೇಳಿ ವಿಜಯ್ ಪ್ರಕಾಶ್ ಅವರು ನೋಡೋಣ ತಡೀರಿ ಆಡೋಣ ಅಂತ ಇದ್ದಿದ್ದನ್ನು 2 ದಿನದಲ್ಲೇ ಹೇಳಿದ್ರಂತ.
Thank you sir. ಹೌದು ಸರ್,
ಸೊ ಹೆಂಗೆ ಬಂದಿದೆ ಸಾಂಗ್ಸ್ ಎಲ್ಲ, ಏನು ಹೇಳ್ತೀರಿ ಸಿನಿಮಾ?
ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ
4 ಸಾಂಗ್ ಮಾಡಿದ್ದೀವಿ. ಫಸ್ಟಿಗೆ ಒಂದು ರ್ಯಾಪ್ ಇದೆ, ಆಮೇಲೆ ಡುಯೆಟ್ ಇದೆ, ಆಮೇಲೆ VP sir ಒಂದು ಸಾಂಗ್ ಇದೆ, ಮತ್ತು ಒಂದು ಥೀಮ್ ಸಾಂಗ್ ಇದೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್ ಎಲ್ಲ.
ಹ್ಞೂ ಸರ್ ಹೆಂಗಿರುತ್ತೆ ರೈಟಿಂಗ್ ಅಂದರೆ ಡೈಲಾಗ್ಸಾ ಅಥವಾ ಇಡೀ ಕತೆನ ಡೈಲಾಗ್ಸಾ, ಯಾವ ಥರ ನಿಮ್ಮ writer?
Story, screen play, dialogues ಮೂರು ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಓಕೆ. ಸೊ ಕತೆ ನಿಮ್ಮದೇ.
ಹಾಂ ಸರ್.
ಸೊ ಕತೆ ಬಗ್ಗೆ ಹೇಳಿದ್ರೆ ಸರ್, ರಿಯಲ್ ಸ್ಟೋರಿನಾ ಅಥವಾ ಹೆಂಗೆ ಏನು ಏನಾದ್ರು ಇನ್ಫ್ಲೂಯೆನ್ಸ್ ಆಗಿದ್ರೆ ಹೆಂಗೆ ಹುಟ್ಟಿದ್ದು ಕತೆ?
It's like ಅಂದರೆ ಟ್ರೂ ಫಿಕ್ಷನ್ ಅಂತಲೂ ಹೇಳೋಕ್ಕಾಗಲ್ಲ, ಓನ್ ನನ್ನ ಸ್ಟೋರಿ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಞೂ
ಲೈಕ್ ಹೇಗಂದರೆ ರಿಯಲ್ ಸ್ಟೋರೀಸು, ಟ್ರೂ ಇವೆಂಟ್ಸ್ ಏನಾಗಿರುತ್ತೆ ಅದಕ್ಕೆ ನನ್ನದೇ ಆದ ಒಂದು ಟಚ್ ಕೊಟ್ಟು ಓನಾಗಿ ಮಾಡಿರೋದು sir.
ಹ್ಞೂ ಹ್ಞೂ Okay. ಅಂದರೆ ಟ್ರೂ ಇವೆಂಟ್ಸು ಎಲ್ಲಿ ನಡೆದಿದ್ದು, ಹೆಂಗೆ?
True events in the sense it's like narcotics things ಅಷ್ಟೇ.
ಹ್ಞೂ
ಈಗ ನಾರ್ಕೋಟಿಕ್ಸಲ್ಲಿ ಲೈಕ್ ನಿಮಗೆ ಗೊತ್ತಿರುತ್ತೆ, ಈಗ ಅರೆಸ್ಟ್ ಆಗುತ್ತೆ, ಸೀಸ್ ಆಗುತ್ತೆ, ಲೈಕ್ ಆ ರೀತಿ ಎಲ್ಲ ಆದಾಗ ಆ ಥರ ಒಂದಿನ ಸ್ಪಾರ್ಕ್ ಆಯಿತು, ಈ ಥರದ್ದೊಂದು ಕತೆ ಮಾಡ್ಬೋದು ಅಂತ.
ಹ್ಞೂ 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 ಹ್ಞೂ
ಆ ಥರ ಹುಟ್ಟಿದೆ ಕತೆ.
ಹ್ಞೂ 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 ಸರಿನಾ, ನೀವು ಎಷ್ಟನೇ ಸಿನಿಮಾ ಇದು ಅಥವಾ ಮೊದಲನೇ ಸಿನಿಮಾನ ಹೆಂಗೆ ಏನು?
ಹ್ಞೂ ಇಲ್ಲ ಸರ್, ನಂದು ಇದು ಮೂರನೇ ಸಿನಿಮಾ.
ಹ್ಞೂ ಹಿಂದೆ ಯಾವ ಸಿನಿಮಾ ಮಾಡಿದ್ರಿ ನೀವು?
ತುಂಬೂರು ಅಂತ ಒಂದು ಕಂಟೆಂಟ್ ಮಾಡಿದ್ದೆ, ಆರ್ಟ್ ಮೂವಿ ಮಾಡಿದ್ದೆ.
ಹ್ಞೂ ಹ್ಞೂ
ಅದಾದಮೇಲೆ PH Vishwanath ಅವ್ರದ್ದು ಆಡೆ ನಮ್ಗಾಡು ಅಂತ ಒಂದು ಮೂವಿಗೆ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೆ.
ಹ್ಞೂ ಓ
ಆಮೇಲೆ this is my first pan India subject.
ಹ್ಞೂ ಹ್ಞೂ ಸೊ ಇದು ಮಾಡ್ಬೇಕಾದ್ರೆ ಹೇಗೆ ಅನಿಸ್ತು ನಿಮಗೆ? ಒಬ್ಬ ಹೊಸ ಹೀರೋನ ಲಾಂಚ್ ಮಾಡ್ತಾಯಿದ್ದಾರೆ, ಅದ್ರ ಜೊತೆಗೆ ಬೇರೆ ಬೇರೆ ಭಾಷೆಯಲ್ಲೂ ರಿಲೀಸ್ ಆಗ್ತಿದೆ ಸಿನಿಮಾ.
ಹ್ಞೂ ಹ್ಞೂ
ಅಂದರೆ ಕನ್ನಡಕ್ಕೆ ಮಾತ್ರ ರಿಲೀಸ್ ಅಂದರೆ ಇಲ್ಲಿ ಆಡಿಯನ್ಸ್ಗೆ ಒಂದು ಗೊತ್ತಿರುತ್ತೆ ನಮಗೆ ಯಾವ ಥರದ ಮ್ಯೂಸಿಕ್ ಇಷ್ಟಪಡ್ತಾರೆ ಏನು ಅಂತ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಭಾಷೆಗೂ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ?
ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇತ್ತು ಫಸ್ಟ್ ಆಫ್ ಆಲ್.
ಹ್ಞೂ
ಆಮೇಲೆ ಕಂಟೆಂಟೇ ತಗೊಳ್ತಾ ಹೋಗ್ತು ಕೆಲಸನ.
ಹ್ಞೂ
ಆ್ಯಂಡ್ ಅಜಯ್ ಸರ್ ಇದ್ದರು, ಲೈಕ್ ಎಲ್ಲಿ ಏನು ಬೇಕು, ಯಾವ ಥರ ಬೇಕು, and he was very particular, ನಮ್ಗೆ ಈ ಥರ ಬೇಕು ಫೈಟ್ ಸೀಕ್ವೆನ್ಸಲ್ಲೆಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಎಕ್ಸ್ಪೀರಿಯನ್ಸ್ ಕೆಲಸ ತೆಗೆಸಿದೆ ಅಂತ ಹೇಳ್ಬೋದು.
ಹ್ಞೂ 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 ಸೊ ನಿಮ್ಮ ಸ್ಟೋರಿ ಹೆಂಗೆ ಬಂದಿದೆ ಸರ್ ಸಿನಿಮಾ ತೆರೆ ಮೇಲೆ ನೋಡಿದಾಗ?
ಎಸ್.
ನಿಮ್ಮ ಕತೆ ಪೇಪರಲ್ಲಿ ಬರೆದಿರ್ತೀರ, ಅದು ಸ್ಕ್ರೀನ್ ಮೇಲೆ ಬಂದಾಗ ಹೆಂಗೆ ಅನ್ನಿಸ್ತು?
ಬಂದಿದೆ ಸರ್.
ಹ್ಞೂ
ನಾನೇನು ಅಂದ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗೇ ಬಂದಿದೆ.
ಹ್ಞೂ ಹ್ಞೂ
ಆಮೇಲೆ ಡೈರೆಕ್ಟ್ರು ನಾವೇನು ಬರ್ಕೊಟ್ಟಿದ್ವಿ ಅದನ್ನು ಫೀಲ್ ಮಾಡೋ ಥರ ಒಳ್ಳೆ ಫೀಲ್ ಗುಡ್ ಫಿಲ್ಮನ್ನು ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು background score, songs, especially hero Arjun ಅವರು, ಅವರು ಡೆಬ್ಯೂಟೆಂಟ್ ಅಂತ ಹೇಳೋಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
ಆ ಎನರ್ಜಿ ಮತ್ತು ಒಂದು ಚರಿಷ್ಮ್ಯಾಟಿಕ್ ಲುಕ್ಕು ಎಲ್ಲ ಜನಕ್ಕೆ ಇಷ್ಟ ಆಗುತ್ತೆ ಸರ್.
ಹ್ಞೂ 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 ನೀವು ಸಿನಿಮಾ ತಂಡಕ್ಕೆ, ಈ ತಂಡಕ್ಕೆ ಎಂಟ್ರಿ ಆಗಿದ್ದು ಹೆಂಗೆ?
ನನ್ನ ಸೋದರ ಮಾವ ಮೈಸೂರಲ್ಲಿ ಇದ್ದರು, ಗೋಪಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು 90ಸಲ್ಲಿ ಅಜಯ್ ಸರ್ ಹತ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ರು. ಸೊ ನಾನು BSc computer science national ಕಾಲೇಜಲ್ಲಿ ಓದಿ, ಆಮೇಲೆ IT ಫೀಲ್ಡಲ್ಲಿ 3 ಇಯರ್ಸ್ ವರ್ಕ್ ಮಾಡಿ, ಆಮೇಲೆ ವಿಜುವಲ್ ಎಫೆಕ್ಟ್ಸ್ ಹೋಗಿ ಅಲ್ಲಿ ಫಿಲ್ಮ್ ಮೇಕಿಂಗ್ ಕಲ್ತ್ಕೊಂಡು ಅಲ್ಲಿ ಡೈರೆಕ್ಟರ್ ಆಗಬೇಕು ಅಂತ ನಂದೊಂದು ಪ್ಯಾಷನ್ ಇತ್ತು, ರೈಟರ್ ಕಮ್ ಡೈರೆಕ್ಟರ್.
ಓಕೆ. ಹ್ಞೂ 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 ಓಕೆ.
ಅದಾದಮೇಲೆ ಯಲಹಂಕಲ್ಲಿ 1 year visual effects art lecturer ಆಗಿ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ 2 ಇಯರ್ಸ್ ಬ್ಯಾಕು ಕೆಲಸ ಬಿಟ್ಟೆ. ಸೊ ನಮ್ಮ ಮಾವನ್ ಕೇಳಿದೆ, ಈ ಥರ ನಾನು ಸಿನಿಮಾಲಿ ಮುಂದಕ್ಕೆ ಹೋಗ್ಬೇಕು ಅಂತ.
ಹ್ಞೂ ಹ್ಞೂ
ಅವರು ಇದೆಲ್ಲ ಏನಕ್ಕಪ್ಪ, ನೀನು ಸುಮ್ಮನೆ ಲೆಕ್ಚರರ್ ಆಗಿದೆಯಾ, ಹಂಗೆ ಹೋಗು, ನಿನ್ನ ಕರಿಯರ್ ಗ್ರೋತ್ ಮಾಡ್ಕೊ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇಲ್ಲ, ಈಗ ಬಿಟ್ಟರೆ ಇನ್ನು ಲೈಫ್ ಎಲ್ಲೋ ಕರ್ಕೊಂಡು ಹೋಗ್ಬಿಡುತ್ತೆ, ಅದೆಲ್ಲ ಬೇಡ, I want achieve something ಅಂತ ಹೇಳಿ ಅಂದಾಗ ಅಜಯ್ ಸರ್ ಪರಿಚಯ ಮಾಡಿಸಿದ್ರು.
ಹೌದು. ಹ್ಞೂ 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 ಹ್ಞೂ
ಸೊ ಅಜಯ್ ಸರು ತದನಂತರ ಅವರ ಮಗಂದ ಒಂದು ಲಾಂಚ್ ಮಾಡಬೇಕು ಅಂತ ಇದ್ದರು.
ಹ್ಞೂ ಹ್ಞೂ
ಸೊ ಅದಕ್ಕೆ ಇನ್ಫ್ಲೂಯೆನ್ಸ್ ಮೇಲೆ ಬಂದಿದ್ರು ಚೆಕ್ ಮಾಡಿ ನನ್ನ ಕಂಟೆಂಟ್ ಇಷ್ಟ ಆಗಿ ಅವ್ರಿಗೆ ಚಾನ್ಸ್ ಕೊಟ್ಟರು ಸರ್.
ಹ್ಞೂ ಹ್ಞೂ
ಅಸಿಸ್ಟೆಂಟಾಗಿ ಅವ್ರ ಹತ್ರ ವರ್ಕ್ ಮಾಡೋಕ್ಕೆ ಬಂದವನಿಗೆ ಚಾನ್ಸು ಕೊಟ್ಟರು, ಹೆಸರು ತಂದು ಕೊಟ್ಟರು.
ಹ್ಞೂ ಹ್ಞೂ ಸರ್, ಇನ್ನು VP sir ಹಾಡಿರೋ ಸಾಂಗು ಹೆಂಗಿರುತ್ತದು? ಎಣ್ಣೆ ಸಾಂಗ್ ಅದನ್ನು?
ಹಾಂ ಸರ್.
ನಿಮಗೆ ಎಣ್ಣೆ ಸಾಂಗ್ ಜೊತೆಯಲ್ಲಿ ಒಂದು ಫೀಲಿಂಗ್ ಇದೆ ಸರ್ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಶರಣ್ ಕುಮಾರ್ ಗಜೇಂದ್ರಗಡ ಅವ್ರು ಲಿರಿಕ್ಸ್ ಮಾಡಿದ್ದಾರೆ.
ಅಂದರೆ ಲವ್ ಫೇಲ್ಯೂರ್ ಸಾಂಗು.
ಹೌದು,
ಅನಿತಾ ಅನಿತಾ ಸಾಂಗ್ ಲಿರಿಕ್ಸ್ ರೈಟ್ರೇ
ಹಾಂ,
ಬರ್ದಿದ್ದಾರೆ, ಅವರೇ ಬರ್ದಿದ್ದಾರೆ.
ಬರ್ದಿರೋದು, ಏಕ್ಲವ್ಯ.
ಓಕೆ. ಹ್ಞೂ ಹ್ಞೂ ಗೊತ್ತಾಯ್ತು.
ಮತ್ತು ಡ್ಯೂಯೆಟ್ ಸಾಂಗ್ ಬಂದ್ಬಿಟ್ಟು ಪ್ರಮೋದ್ ಮರವಂತೆ ಅವ್ರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಥೀಮ್ ಸಾಂಗ್ ಬಂದ್ಬಿಟ್ಟು ನಾಗಾರ್ಜುನ್ ಶರ್ಮಾ ಅವ್ರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇನ್ನೊಂದು ರ್ಯಾಪು ನಮ್ಮ ಸಂಜಯ್ ವೈಬೀಚ್ ಅಂತ ಇದ್ದಾರೆ, ಅವ್ರು ಬರೆದಿದ್ದಾರೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಎಲ್ಲ ಸಾಂಗ್ಸನ್ನು.
ಹ್ಞೂ ಅಂದರೆ ಸಿಂಗರ್ಸು ರೈಟರ್ಸು ಎಲ್ಲ ತುಂಬ ನೋನ್, ತುಂಬ ಇದು ಮಾಡಿರೋರೆ.
ಹೌದು ಸರ್, ಹೌದು ಹೌದು.
ಸೊ ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ದು, ಎಸ್ಪೆಷಲಿ VP sir ಜೊತೆ ರೆಕಾರ್ಡಿಂಗ್ ಟೈಮು ಅದೆಲ್ಲ.
VP sir actually first timer ನಾನಂತ ಆ ಫೀಲೇ ಕೊಡಲಿಲ್ಲ. ಸೊ ಅವರ ಲೆಜೆಂಡ್ರಿ ಏನಿದೆ, ಸಿಂಪ್ಲಿಸಿಟಿ ತುಂಬ ಕಾಣಿಸ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಪರ್ಟಿಕ್ಯುಲರ್ಲಿ ಒಂದು ಸ್ಟೇಜಲ್ಲಿ ನನಗೊಂದು ವೋಕಲ್ ಬೇಕಿತ್ತು ಸರ್, ಹಿಂಗೆ ಬೇಕು ಅಂದೆ.
ಹ್ಞೂ ಹ್ಞೂ
ಸರ್ ಕುತ್ಕೊಳ್ಳಿ ಸರ್, ನಿಮ್ಗೆ ಏನು ಬೇಕು ಮಾಡ್ಕೊಡ್ತೀನಿ ಸರ್ ಅಂದರು. ಸೊ ಅದು it's a proud moment ನಮ್ಮ ಟೀಮ್ಗೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಹಾಡ್ಕೊಟ್ರು VP sir ಕೂಡ.
ಹ್ಞೂ ಸೊ ನೀವು ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಇಡೀ ಸಿನಿಮಾ ನೋಡಿರ್ತೀರ.
ಹೌದು,
ಸೊ ನಿಮಗೆ ಯಾವ ಎಲಿಮೆಂಟು ತುಂಬ ಇಷ್ಟ ಆಗಿದೆ ಸಿನಿಮಾದಲ್ಲಿ?
ಎಸ್ಪೆಷಲಿ ನಮ್ಮ ಹೀರೋದ ಆ್ಯಕ್ಷನ್ ಸೀಕ್ವೆನ್ಸಸ್ ತುಂಬ ಲೈಕ್ ನನಗೆಲ್ಲೇನೂ ಲೈಕ್ ಫಸ್ಟ್ ಟೈಮರ್ ಅಂತ ಅನ್ನಿಸ್ಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಆಲ್ರೆಡಿ ತುಂಬ ಮೂವೀಸ್ ಮಾಡಿದ್ದಾರೆ, ಸೊ ಎಲ್ಲೋ ನಮ್ಗೆ ವರ್ಕೌಟ್ ಆಗ್ತಾಯಿದೆ ಅದು ಅಂತಲೇ ಅನ್ನಿಸ್ತು ಸರ್.
ಹ್ಞೂ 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 ಸೊ ಸರ್, ಇನ್ನು ನಿರ್ದೇಶಕರು ಬೇರೆ. ಸೊ ನಿರ್ದೇಶಕರು ನಿಮ್ಮದು ರೈಟರ್ದು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರ್ಬೇಕನ್ಸುತ್ತೆ. ಬಿಫೋರ್ ಸಿನಿಮಾ ಬರೋಕ್ಕಿಂತ ಮುಂಚೆ ನಿಮ್ಮ ಕಲ್ಪನೆ ಮತ್ತು ಅವ್ರ ಕಲ್ಪನೆ ಮ್ಯಾಚ್ ಆಗಬೇಕು.
ಹೌದು ಸರ್.
ಸೊ ಆ ಕಾಂಬಿನೇಷನ್ ಹೆಂಗೆ ವರ್ಕ್ ಆಯ್ತು ಸರ್ ಸಿನಿಮಾದಲ್ಲಿ?
ಎಲ್ಲದಕ್ಕಿಂತ ಹೆಚ್ಚಾಗಿ ಅಜಯ್ ಸರ್ ನಮಗೆ ಮೈನ್ ಪಿಲ್ಲರು, ಅವರೇ ಮೈನ್ ಸ್ಟ್ರೆಂತ್. ಈಗ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಸೊ ನಮ್ದೇನೋ ಒಂದು ಕ್ರಿಯೇಟಿವ್ ಥಾಟ್ ಇದ್ದಾಗ ಅದನ್ನ ಅವ್ರ ಎಕ್ಸ್ಪೀರಿಯನ್ಸ್ ಜೊತೆ ಅದನ್ನ ಬ್ಲೆಂಡ್ ಆದಾಗ ನಮಗೆ ಅದು ಬೇರೆ ಒಂದು ಎಸೆನ್ಸೇ ಕೊಡುತ್ತೆ. ಹಾಗೆ ಡೈರೆಕ್ಟರ್ ಸರ್ ಅಷ್ಟೇ, ಅವ್ರಿಗೂ ತುಂಬ, ಅವ್ರು ಹೇಳಿದಂಗೆ 70-80 ಮೂವೀಸ್ ಮಾಡಿರೋದ್ರಿಂದ ಅವ್ರಿಗೆ ಡೂಸ್ ಆ್ಯಂಡ್ ಡೋಂಟ್ಸ್ ಎಲ್ಲ ಗೊತ್ತಿರುತ್ತೆ, ಮತ್ತು ತೆರೆ ಮೇಲೆ ಯಾವ ರೀತಿ ತೋರಿಸ್ಬೇಕು ಅಂತ. ಸೊ ನಮಗೆ ಅಜಯ್ ಸರ್ ಮೈನ್ ಸ್ಟ್ರೆಂತ್ ಸರ್. ನಾವು ಮಾಡೋ ಎಲ್ಲ ಮಿಸ್ಟೇಕ್ಸ್ಗಳನ್ನು ಅವರು ಫೈಂಡ್ ಔಟ್ ಮಾಡಿ ರೆಕ್ಟಿಫೈ ಮಾಡಿ ಅಲ್ಲೇ ಕರೆಕ್ಷನ್ ಮಾಡಿಸಿ. ಸೊ ಎಲ್ಲ ಸರ್, ಸ್ಟೋರಿ, ಈಗ ಲಿರಿಕ್ಸ್ ಇರ್ಬೋದು, ಸಾಂಗ್ ಇರ್ಬೋದು, ರೀ ರೆಕಾರ್ಡಿಂಗ್ ಇರ್ಬೋದು, ಎಲ್ಲದರಲ್ಲೂ ಅವರು ನಮಗೆ ಮೈನ್ ಸ್ಟ್ರೆಂತ್ ಸರ್.
ಸರ್, ಇಡೀ ಸಿನಿಮಾದಲ್ಲಿ ಯಾವ್ದಾದ್ರು ಒಂದು ಸಿಚುವೇಷನಲ್ಲಿ ಅಂದರೆ ತುಂಬ ಟೈಮ್ ತಗೊಂಡಿದ್ದು, ಅದು ತುಂಬ ಚಾಲೆಂಜಿಂಗ್ ಅಂತ ಅನಿಸಿದ್ದು ನಿಮ್ಗೆ ಮ್ಯೂಸಿಕ್ ಕೊಡೋಕ್ಕೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಸಾಂಗ್ ಆಗಲಿ ಯಾವುದು?
ಆ ಥರ ಏನಿಲ್ಲ ಸರ್. ನಾನು ಲೈಕ್ ನಂಗೆ ಸ್ಟೋರಿ ಫುಲ್ಲು ನರೇಷನ್ ಕೊಟ್ಟಿದ್ರು. ನರೇಷನ್ ಕೊಟ್ಟಾದ್ಮೇಲೆ ಸಾಂಗ್ಸ್ ರೆಡಿ ಮಾಡ್ಕೊಂಡೆ. ಸಾಂಗ್ಸ್ ರೆಡಿ ಮಾಡ್ಬಿಟ್ಟು ಕೊಟ್ಟು ಅವ್ರು ಶೂಟ್ಗೆ ಹೋಗಿದ್ರು. ಅವ್ರು ಶೂಟ್ಗೆ ಹೋದ್ಮೇಲೆ ನನಗೆ ಸ್ಟೋರಿ ಏನು ಗೊತ್ತಿತ್ತು ಆ ಲೈನ್ ಮೇಲೆ ನಾನು ಥೀಮ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಡಬ್ಬಿಂಗ್ ಕೂಡ ನಾವು ಸ್ಟುಡಿಯೋದಲ್ಲೇ ಮಾಡಿದ್ದೆ. ಸೊ ಎಲ್ಲ ಲೆಜೆಂಡ್ ಜೊತೆ ವರ್ಕ್ ಮಾಡಿದೆ, ಲೈಕ್ ಕಿಶೋರ್ ಇರ್ಬೋದು, ಅವಿನಾಶ್ ಸರ್ ಇರ್ಬೋದು, ಎಲ್ಲರ ಜೊತೆ ವರ್ಕ್ ಮಾಡಿದೆ. ಸೊ ಡಬ್ಬಿಂಗ್ ಆಗಬೇಕಾದ್ರೆ ನಾನು ಒಂದಷ್ಟು ಐಡಿಯಾಸ್ ಮಾಡ್ಕೊಂಡೆ, ಯಾವ ಥರ ಕನೆಕ್ಟ್ ಮಾಡ್ಕೊಬೋದು, ಯಾವ ಥರ ಹೋದ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಆಮೇಲೆ ಸೀನ್ ಟು ಸೀನ್ ಯಾವ ಥರ ಟ್ರಾನ್ಸಿಷನ್ಸ್ ಮಾಡ್ಬೋದು ಎಲ್ಲ ವರ್ಕ್ ಮಾಡಿ ನೆಕ್ಸ್ಟು ರೀಲ್ಸ್ ಬಂತು. ಒಂದೊಂದು ದಿನಕ್ಕೆ ಒಂದೊಂದು ರೀಲು ಆರ ಮುಗಿಸ್ಕೊಂಡು ಹೋದೆ. ಆಮೇಲೆ ಒಂದು ಪ್ರೊಜೆಕ್ಷನ್ ಕೊಟ್ಟೆ. ಅದಾದಮೇಲೆ ಅಜಯ್ ಸರ್ ಕೂತ್ಕೊಂಡ್ರು, ಶಶಿ ನನಗೆ ಇನ್ನೊಂದು ಕಡೆ ನನಗೆ ಫೈಟ್ ಸೀಕ್ವೆನ್ಸಲ್ಲೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಎಲಿಮೆಂಟ್ಸ್ ಬೇಕು ಅಂದರು. Then ಕೂತ್ಕೊಂಡು ಬೇಗ ಬೇಗ ಮುಗಿಸ್ಕೊ ಕೆಲಸ. ಆ್ಯಕ್ಚುಲಿ ಕೆಲಸ ಮಾಡೋದು ಅಂತಲೇ ಅನ್ನಿಸ್ಲಿಲ್ಲ ಸರ್, ಆ ಥರ ಇತ್ತು ಟೀಮು. ಎಲ್ಲರೂ ತುಂಬ ಒಳ್ಳೆ ಕೋಆರ್ಡಿನೇಷನಲ್ಲಿ ಇದ್ರು, ಒಳ್ಳೆ ಕಮ್ಯುನಿಕೇಷನ್ ಇತ್ತು. ತುಂಬ ಸ್ಮೂತ್ ಫ್ಲೋನಲ್ಲಿ ಕೆಲಸ ಆಯಿತು.
ಸೊ ಫೈನಲಿ 3ನೇ ತಾರೀಕು ರಿಲೀಸ್ ಆಗ್ತಿದೆ ಸರ್. ಫೈನಲಾಗಿ ಹೇಳಿದಾರೆ ಆಡಿಯನ್ಸು ನೀವು.
ಈಗ IT ಬ್ಯಾಕ್ಗ್ರೌಂಡಿಂದ ಬಂದು ಎಲ್ಲ ಸ್ಯಾಕ್ರಿಫೈಸಸ್ ಮಾಡಿಕೊಂಡು ನಮ್ಮ ಪರ್ಸ್ನಲ್ ಲೈಫ್ನ, ಸೊ ಮನೆಯಲ್ಲೆಲ್ಲ ಪರ್ಮಿಷನ್ ತಗೊಂಡು ಈ ರೀತಿ ಸಿನಿಮಾಗೆ ಹೋಗ್ತೀವಿ ಅಂತ ಇದೆಲ್ಲ ಮಾಡಿದಾಗ ನಾವು ಎಷ್ಟು ಟೈಮ್ ಪಾಸ್ ಅಂತೂ ಸಿನಿಮಾ ಮಾಡ್ತಿಲ್ಲ ಸರ್.
ಹೌದು.
ಸೊ ಒಬ್ಬ ಆಡಿಯನ್ ಆಗಿ ಆಡಿಯನ್ಸ್ಗೋಸ್ಕರ ಏನು ಬೇಕು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು, ಈಗ ನಾನು ನಾಳೆ ದಿನ ಥಿಯೇಟ್ರಿಗೆ ಹೋದಾಗ ಈಗ ನಮ್ಮ ಸಿನಿಮಾ ಇಲ್ಲಿ ನೋಡೋದು ಬೇರೆ, ನಾವು ತಂಡ ನೋಡೋದು ಬೇರೆ, ಜನಗಳ ನಡುವೆ ಕೂತ್ಕೊಂಡು ಅಲ್ಲಿ ನೋಡಿದಾಗ ನನಗೆ ಫೀಲ್ ಆಗಬೇಕು.
ಹೌದು.
ಆ ವಿಚಾರದಲ್ಲಿ ನಮ್ಮ ಸಿನಿಮಾ ಗೆಲ್ಲುತ್ತೆ ಅಂತ ನನಗೆ 200% ಕಾನ್ಫಿಡೆನ್ಸ್ ಇದೆ. ಒಳ್ಳೆ ಕಂಟೆಂಟ್ ಅಂದರೆ ಹೆಂಗೆ ಅಂದರೆ ನಿಮಗೆ ಈಗ ಕಮರ್ಷಿಯಲ್ ಅಂತ ಬಂದಾಗ ಐದು ಫೈಟು, ಐದು ಸಾಂಗು, ಹೀರೋ ಬಿಲ್ಡಪ್ ಕೊಡೋದು ಅದೆಲ್ಲ ಬೇರೆ. ಇದರಲ್ಲಿ ನಿಮಗೆ ನೀವು ಲೈಕ್ ಕಂಟೆಂಟ್, ಒಂದು ಕಂಟೆಂಟ್ ಸಿನಿಮಾ ನಿಮ್ಗೆ ಎಷ್ಟು ಥ್ರಿಲ್ ಕೊಡುತ್ತೆ, ಸೊ ಇದು ಕಂಟೆಂಟ್ ಪ್ಲಸ್ ಕಮರ್ಷಿಯಲು ಮಿಕ್ಸ್ ಇದೆ ನಿಮಗೆ.
ಹ್ಞೂ
ಇವಾಗ ನಾನು ಆಡಿಯನ್ ಆಗಿ ಬೇರೆ ಸಿನಿಮಾ ನೋಡಿ ನನಗೆ ಅದ್ರಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಾನೇನು ಕಲ್ತಿರ್ತೀನಿ.
ಹ್ಞೂ ಹ್ಞೂ
ಅದನ್ನೆಲ್ಲ ನಾನು ಎಕ್ಸ್ಪೀರಿಯನ್ಸ್ ಇಲ್ಲದೆ ಹೋದ್ರೂ ಅದರ ಒಂದು ವಿಷನ್ ಇರುತ್ತಲ್ವಾ, ನಾನು ಈ ರೀತಿ ನಾನು ಫಸ್ಟ್ ಸಿನಿಮಾ ಈ ರೀತಿ ಬರಬೇಕು ಅಂತ.
ಹೌದು.
ಸೊ ಆ ವಿಚಾರದಲ್ಲಿ ನಾನು ಓವರಾಲ್ ಆಗಿ ಹೇಳಬೇಕು ಅಂದರೆ ಒಬ್ಬ ಆಡಿಯನ್ಸ್ಗೋಸ್ಕರ ಮಾಡಿ ಒಂದು ಕತೆ ಬರ್ದಿದ್ದೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಅದರಿಂದ ಎಲ್ಲಿ ನಿಮ್ಗೆ ಲ್ಯಾಗ್ ಹೊಡೆಯಲ್ಲ, ಒಂದು feel good film sir.
ಹ್ಞೂ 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 ಸರಿ ಸರ್, ನೀವು ಫೈನಲಾಗಿ ಹೇಳೋದಾದರೆ?
ತುಂಬ ಒಳ್ಳೆ ಕಂಟೆಂಟು. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ. ಒಳ್ಳೆ ಕಂಟೆಂಟ್ ಇದೆ. ಯುವ ಪ್ರತಿಭೆಗಳಿದೆ, ಎಲ್ಲರಿಗೂ ಒಂದು ಅವಕಾಶ ಕೊಡಿ. ನೀವು ಬೆಳೆಸಿದ್ರೆ ನಮಗೆ ನೆಕ್ಸ್ಟ್ ಇನ್ನೊಂದು ಕಂಟೆಂಟ್ ಮಾಡೋಕ್ಕೆ ತುಂಬ ಉತ್ಸಾಹ ಸಿಗುತ್ತೆ.
ಹ್ಞೂ.
ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
Thank you sir, thank you so much. ಇಷ್ಟೊತ್ತು ಮಾತಾಡಿದ್ರಿ.
Thank you so much sir.
All the best ಸಿನಿಮಾಗೆ, ಒಳ್ಳೆಯದಾಗಲಿ.
Thank you sir.
Thank you sir.